ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಕೇಳಿದ್ರಿ, ಯಾಕೆ ಅಕ್ಕನ ಮಗಂದು ಎಂಗೇಜ್ಮೆಂಟ್ ಆಯಿತು, ಅದ್ರದ್ದು ಲಾಗ್ ಯಾಕೆ ಹಾಕಿಲ್ಲ ಇನ್ನೂ ಅಂತ. ಈ ನಡುವೆ ಅಂತೂ ಸ್ವಲ್ಪ ತುಂಬಾ ಬ್ಯುಸಿ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ನಮಗೆ ಹಬ್ಬಗಳೆಲ್ಲ ಇತ್ತು, ಹಾಗೆಯೇ ಕೆಲವೊಂದು ಫಂಕ್ಷನ್ಸ್ಗಳು ಕೂಡ ಇತ್ತು. ಸೊ ಹಂಗಾಗಿ ಸ್ವಲ್ಪ ಬ್ಯುಸಿಯಾಗಿ ಸ್ವಲ್ಪ ಲೇಟಾಗಿ ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೊಳ್ದೇ ವೀಡಿಯೋನ ಪೂರ್ತಿ ವಾಚ್ ಮಾಡಿ. ಪ್ಲೀಸ್ ಪ್ಲೀಸ್ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಇದು ಬಂದು ಹಿಂದಿನ ದಿವಸದ ಲಾಗ್ ಆಗಿರುತ್ತೆ. ಅಂದರೆ ಹಿಂದಿನ ದಿವಸ ಹೇಗೆಲ್ಲ ತಯಾರಿ ಮಾಡ್ಕೊಂಡ್ವಿ, ಹಾಗೆಯೇ ಹೇಗೆಲ್ಲ ಹೊರಟ್ವಿ ಅಲ್ಲಿಂದ ಅನ್ನೋದೊಂದಷ್ಟು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಮಾರ್ಕೆಟಿಂದ ಒಂದಷ್ಟು ಬಿಡಿ ಹೂಗಳೆಲ್ಲ ತಂದಿದ್ದರು. ಸೊ ಅದನ್ನೆಲ್ಲರೂ ಕಟ್ತಾ ಕೂತಿದ್ವಿ. ಆಲ್ಮೋಸ್ಟ್ ಎಲ್ಲರೂ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಅಕ್ಕನ ಮನೆಗೆ ಹೋಗಿದ್ವಿ. ಬಟ್ ಚಿಕ್ಕ ಅಕ್ಕ ಅಂದರೆ ಸುರೇಖಕ್ಕ ಮಾತ್ರ ಮಿಸ್ಸಿಂಗ್ ಆಗಿದ್ಲು. ಯಾಕಂದರೆ ಎಂಗೇಜ್ಮೆಂಟ್ ಇದ್ದಿದ್ದು ಅವ್ರ ಊರ ಸೈಡೇ ಆಗಿರೋದ್ರಿಂದ ಅವಳು ಅಲ್ಲಿಂದನೇ ಬರ್ತೀನಿ ಅಂತ ಹೇಳಿ ಅವಳು ಅಕ್ಕನ ಮನೆಗೆ ಬಂದಿರಲಿಲ್ಲ. ಹಾಗೆ ಒಂದಷ್ಟು ತಯಾರಿಗಳಿತ್ತು. ಅಕ್ಕನ ಮಗಳು ಸಂಧ್ಯನ ಮಗಳು ಇವಳು ನಿಧಿ ಅಂತ ಹೇಳಿ, ಸೊ ಅವಳು ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವಳನ್ನು ಪಾರ್ಲರ್ಗೆ ಕರ್ಕೊಂಡೋಗಿದ್ವಿ. ಅವಳಿಗಂತೂ ತುಂಬಾ ಖುಷಿ ಇತ್ತು. ಕಟ್ ಮಾಡ್ಸೋದು ಬೇಡ ಅಂತ ಬಿಟ್ಟಿದ್ರಿಂದ ಸ್ವಲ್ಪ ಲಾಂಗ್ ಹೇರ್ ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆ ಟೈಮೆಲ್ಲ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ ಅಂತ ಹೇಳಿ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ಲು. ಹಾಗೆಯೇ ಆ ಫಂಕ್ಷನ್ಗೂ ಆಗುತ್ತೆ ಅಂತ ಹೇಳಿ ಈ ರೀತಿ ಹೇರ್ ಕಟ್ನ ಮಾಡಿಸಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಎಲ್ಲರೂ ಹೋಗಿ ಅವಳಿಗೆಲ್ಲ ಕಟ್ ಮಾಡಿಸ್ಕೊಂಡು ಬಂದ್ವಿ. ಹಾಗೆಯೇ ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡಿಸ್ಕೊಳ್ಳೋದಿತ್ತು. ಸೊ ಎಲ್ಲರೂ ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಇದು ಬಂದು ಹುಡುಗಿಗೆ ಅಂತ ಹೇಳಿ ಕಸ್ಟಮೈಸ್ಡ್ ಬ್ಯಾಂಗಲ್ಸ್ ಆಗಿರುತ್ತೆ ಇದು. ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಮತ್ತು ಮಧ್ಯ ಇರುವಂತಹ ಬ್ಯಾಂಗಲ್ಸ್ ಬಂದು ಸಂಜೆನೇ ಕಸ್ಟಮೈಸ್ ಮಾಡಿರುವಂಥದ್ದು. ಇನ್ನುಳಿದಂತೆ ಸ್ಟೋನ್ ಬ್ಯಾಂಗಲ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೇನೆ. ಬಟ್ ಲಾಸ್ಟಲ್ಲಿ ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿ ಮಾಡಿದಾರಲ್ವ. ಹಾಗೆಯೇ ಈ ರೀತಿ ಒಂದು ಲಕ್ಷ್ಮಿ ಕಾಯಿನ್ಸ್ಗಳಿರುತ್ತಲ್ಲ, ಅದನ್ನು ಪರ್ಚೇಸ್ ಮಾಡಿ ಸೊ ಒಂದು ದಪ್ಪ ಬ್ಯಾಂಗಲ್ ಮಾಡಿದ್ಲು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ಲುಕ್ ವೈಸ್ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿ ಕಸ್ಟಮೈಸ್ ಮಾಡಿದ್ಲು.
ಹಾಗೆ ಸಾಗರ್ ಬಂದು ಕೊಬ್ಬರಿಗಳನ್ನು ಈ ರೀತಿ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದಿದ್ದ. ತುಂಬ ಚೆನ್ನಾಗಿ ಅನ್ನಿಸ್ತು. ಗಣೇಶ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಒಂಥರ ಪ್ರೊಫೆಷನಲ್ ಆಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇದು ಬಂದು ಲಕ್ಷ್ಮಿ, ಲಕ್ಷ್ಮಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಿದ್ರು. ಪ್ರತಿಯೊಂದು ಕೆತ್ತನೆಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಶಿವ ಪಾರ್ವತಿದ್ದು ಹಾಗೆ ಈ ರೀತಿ ಸ್ಟ್ಯಾಂಡ್ ರೀತಿ ಮಣಿಗಳೆಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿದೆ. ಒಟ್ಟು ಐದು ಕೊಬ್ಬರಿಗಳನ್ನು ರೆಡಿ ಮಾಡಿಸಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಇದು ಮೂರು ದೇವರುಗಳದ್ದು. ಹಾಗೆ ನೆಕ್ಸ್ಟ್ ಬಂದು ಇನ್ನೊಂದು ಜಯಶ್ರೀ ಸಾಗರ್ ಅಂತ ಹೇಳಿ ಸೊ ನೇಮ್ಸ್ ಎಲ್ಲ ಹಾಕಿ ಅದೊಂದು ಮಾಡಿದರು. ಹಾಗೆ ನಿಶ್ಚಿತಾರ್ಥ ಅಂತ ಹೇಳಿ ಟೆಕ್ಸ್ಟಲ್ಲಿ ಮಾಡಿ ಹಾಗೆಯೇ ಎರಡು ಕೈಗಳನ್ನು ಇಟ್ಟು ಅದೊಂದು ಮಾಡಿದರು. ಸೊ ಒಟ್ಟು ಐದು ಕೊಬ್ಬರಿಗಳನ್ನು ಈ ರೀತಿ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಬಂದು ಎಂಗೇಜ್ಮೆಂಟ್ಗೆ ಈ ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಸೊ ಬಾರ್ಡರ್ ಬಂದು ಗ್ರೀನ್ ಕಲರ್ ಬಾರ್ಡರ್, ಒಂಥರ ಆರೆಂಜ್, ಇದೊಂಥರ ಆರೆಂಜ್ ಇಷ್ಟ ಆಯಿತು. ಬೇರೆ ಕಲರೆಲ್ಲ ಇತ್ತು, ಬಟ್ ಇದೊಂಥರ ಸ್ಪೆಷಲ್ ಆಗಿದೆ ಕಲರ್ ಅಂತ ಹೇಳ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದೆ. ಹಾಗೆ ಕುಚ್ಚು ನಾನು ಗ್ರ್ಯಾಂಡಾಗಿ ಏನು ಹಾಕಕ್ಕೆ ಹೋಗಲಿಲ್ಲ, ಆ್ಯಕ್ಚುಲಿ ಟೈಮ್ ಇರಲಿಲ್ಲ, ತುಂಬಾ ಅರ್ಜೆಂಟಲ್ಲಿ ಹಾಕಿದ್ದಲ್ವ, ಅದಕ್ಕೆ ಈ ರೀತಿ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಟೈಮಲ್ಲಿ ಬಿಟ್ಟರೆ ಅಕಸ್ಮಾತ್ ಸ್ಯಾರಿ ಎಲ್ಲ ವೇರ್ ಮಾಡಿಬಿಟ್ರೆ ಮತ್ತೆ ಕುಚ್ಚು ಹಾಕ್ಲಿಕ್ಕೆ ಮನಸ್ಸಾಗಲ್ಲ, ಅದಕ್ಕೋಸ್ಕರ ಈ ರೀತಿ ಸಿಂಪಲಾಗಾದರೂ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಬೇಬಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಬ್ಲೌಸ್ ಬಿಂದು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸಿಂಪಲಾಗಿ ಮೆಷಿನ್ ವರ್ಕನ್ನೇ ಮಾಡಿಸಿದ್ದೆ. ಸ್ಲೀವ್ಸ್ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಹೇಳಿ ಈ ರೀತಿ ಡಿಸೈನ್ ಮಾಡಿಸಿದ್ದೀನಿ. ಇದೊಂಥರ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ನೋಡೋಣ ಹೇಗೆ ಕಾಣುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ, ಬಾಗ್ಲಾಗ್ತೇ ಇರ್ಕೆಲ್ಲ.
ಹೂವು ಮುಡ್ಕೊಂಡಿಲ್ಲ ಸಂಧ್ಯಾ?
ತಂದೆ ಮುಟ್ಟಿಲ್ಲ.
ತಾತ ಇಲ್ಲ.
ಅದಲ್ಲ.
ಅಲ್ಲಿ ಹೋಗ ಪೂಜೆ ಮಾಡಿ ಕೂತ, ದೇವ್ರ ಪೂಜೆ ಮಾಡ್ತೀಯಾ?
ಮಾಡಿದೆ.
ನನ್ನ ಕೈಲಿ.
ಹೋಗಲ್ಲಿ ಕೂತು.
ಅವ್ರು ತಗೋಬೇಕಾ?
ಲೈಟ್ ಆಫ್ ಮಾಡೈತಲ್ಲ, ರೆಡಿನಾ?
ಸೂಪರ್.
ಸಾನು ಹೂ ಗೊಂಬೆ.
ಮ್ಯಾಚಿಂಗ್ ಆಗ್ಬಿಟ್ಟಾರ.
ನಂದು ನಿಂದು ಮ್ಯಾಚಿಂಗು.
ಹಾಗೆ ಇದು ಬಂದು ಹೊರಡೋ ಟೈಮಲ್ಲಿ ಒಂದಷ್ಟು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲರೂ ಕೂಡ ಬೇಗನೆ ರೆಡಿ ಆದ್ವಿ. ಆ್ಯಕ್ಚುಲಿ ತಿಂಡಿಗೆ ಅಲ್ಲಿಗೆ ಹೋಗ್ತಾ ಇದ್ವಿ, ಇಲ್ಲಿಗೆ ಬನ್ನಿ ತಿಂಡಿಗೆ ಅಂತ ಹೇಳಿದರು. ಹಾಗಾಗಿ ನಾವು ಚೌಲ್ಟ್ರಿಗೆನೆ ತಿಂಡಿಗೆ ಹೋಗ್ತಾ ಇದ್ವಲ್ವ, ಹಾಗಾಗಿ ಎಲ್ಲರೂ ಕೂಡ ಬೇಗ ಬೇಗನೆ ರೆಡಿ ಆದ್ವಿ. ಸೊ ನೆಕ್ಸ್ಟ್ ಸಾಗರ್ ಎಲ್ಲರ ಹತ್ರನೂ ಆಶೀರ್ವಾದ ಕೂಡ ತಗೊಂಡ.
ನೋಡ್ರಿ ಮತ್ತೆ.
ಅಕ್ಕ ಅಕ್ಕ ಅಣ್ಣ ರಘು ರಘು.
ಅಕ್ಕ, ರೆಡಿ ಬರೋ, ರೆಡಿ. ಏನು ಮಗಳ?
ದಿಯಾ ಪುಟಿ ರೆಡಿ ಆಗ್ಬಿಟ್ಯಾ? ಹಾಗೆ ಸಾಗರ್ನ ಎಂಗೇಜ್ಮೆಂಟ್ಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ನಾ ಅವನ ಫ್ರೆಂಡ್ ಮಧು ಅಂತ ಹೇಳಿ, ಹಾಗೆ ಅವನ ಫ್ರೆಂಡ್ ಮತ್ತು ಇನ್ನೊಬ್ಬ ಫ್ರೆಂಡ್ ಇಬ್ಬರು ಕೂಡ ಬಂದಿದ್ದರು ಕಾರಲ್ಲಿ ಅವನ್ನ ಕರ್ಕೊಂಡು ಹೋಗ್ಲಿಕ್ಕೆ. ಅಪ್ಪ ಹುಡುಗ ಹೋಗೋ ಕಾರ್ ಅಂತ ಹೇಳ್ಬಿಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಕುಂಕುಮ ವಿಭೂತಿ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಪ್ಪ ಮಾಡಿದ ಪೂಜೆ ನೋಡಿಬಿಟ್ಟು ನಮ್ಮ ಸಾಗರ್ ಫ್ರೆಂಡ್ ಅವನು ಅವನೇ ಹೇಳ್ತಾ ಇದ್ದ, ಇಷ್ಟು ಮಟ್ಟಿಗೆ ನನಗೆ ಕಾರ್ ತಗೊಂಡೋಗಿಂದನೂ ಪೂಜೆ ಮಾಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ನಿಮ್ಮ ತಾತ ಪೂಜೆ ಮಾಡ್ತಾಯಿದ್ದಾರೆ ನನ್ನ ಕಾರ್ನ ಅಂತ ಹೇಳಿ ನಗ್ತಾಯಿದ್ರು. ಅಷ್ಟು ಹಂಗೇನೆ ಅಪ್ಪ ಯಾವುದೇ ಒಂದು ಕೆಲಸ ಮಾಡಿದ್ರು ಅಷ್ಟೇ ಪರ್ಫೆಕ್ಟಾಗಿಯೇ ಮಾಡೋದವರು. ಹಾಗೆ ಯಾವುದೇ ಶಾಸ್ತ್ರಗಳಾಗಿರಲಿ ಅಥವಾ ಯಾವುದೇ ಪೂಜೆಗಳಾಗಿರಲಿ ಅವ್ರಿಗೆ ಯಾವ ರೀತಿ ಮಾಡಬೇಕೋ ಅದೇ ರೀತಿ ಮಾಡಬೇಕು. ಕಂಪ್ರಮೈಸ್ ಆಗೋ ಮಾತೇ ಇಲ್ಲ. ಅರ್ಜೆಂಟ್ ಇತ್ತು ಹಂಗೆ ಹಿಂಗೆ ಹೆಂಗೋ ಮಾಡಿಬಿಡೋದು ಅದೆಲ್ಲ ಒಪ್ಪೋದೇ ಇಲ್ಲ ಅಪ್ಪ. ನಾನು ನನ್ನ ತಂಗಿ ಹಾಗೆ ಸಂಧ್ಯಾ ಮತ್ತು ಸಂಧ್ಯಾ ಹಸ್ಬೆಂಡ್ ಮಕ್ಕಳು ಎಲ್ಲರೂ ಒಂದು ಕಾರಲ್ಲಿ ಹೋದ್ವಿ. ಇನ್ನುಳಿದಂತೆ ಎಲ್ಲರೂ ಒಂದು ಮಿನಿ ಬಸ್ ಮಾಡಿದರು, ಅದರಲ್ಲಿ ಹೋದರು. ಹಾಗೆ ನಮ್ಮ ಮಕ್ಕಳು ಅಂದರೆ ಸಾಗರ್ ಕಸಿನ್ಸ್ ಎಲ್ಲ ಇರ್ತಾರಲ್ಲ ಅವರು, ಹಾಗೆಯೇ ಸಾಗರ್ ಫ್ರೆಂಡ್ ಅವರೆಲ್ಲ ಒಂದು ಕಾರಲ್ಲಿ ಹೋದರು. ಸೊ ಫೈನಲಿ ಎಲ್ಲರೂ ಚೌಲ್ಟ್ರಿಗೆ ತಲುಪಿದ್ವಿ. ಹಾಗೆ ಹೋಗ್ತಿದ್ದಂಗೆ ನಮಗೆ ಒಂದು ಗ್ರ್ಯಾಂಡ್ welcome ಇತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಯಾಕಂದರೆ ನಮ್ಮ ಸಾಗರ ಕಾರಿಂದ ಇಳಿಯೋದಾಗಿರ್ಬೋದು, ಹಾಗೆ ಕಾರ್ ಬರೋದು, ಇದನ್ನೆಲ್ಲ ಫೋಟೋ ಶೂಟ್ ಮಾಡ್ಕೊತಾ ಇದ್ರು. ಹಾಗೆಯೇ ಹುಡುಗಿಯ ಅಣ್ಣ ಬಂದು ಅವನಿಗೆ ಬೊಕ್ಕೆ ಎಲ್ಲ ಕೊಡೋದನ್ನು ಕೂಡ ವಿಡಿಯೋ ಮತ್ತು ಫೋಟೋಸ್ ಎಲ್ಲ ತಗೊಂಡ್ರು. ಅದೊಂಥರ ಚೆನ್ನಾಗಿತ್ತು ಮೂಮೆಂಟ. ಸೊ ಹಾಗೆಯೇ ಎಲ್ಲರೂ ಬಂದು ಚೌಲ್ಟ್ರಿಗೆ ತಿಂಡಿ ಎಲ್ಲ ತಿಂದ್ಕೊಂಡು, ತಿಂಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಯಾವುದೂ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವು ರೀಚ್ ಆಗೋರಿಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಆಲ್ರೆಡಿ ಎಲ್ಲರೂ ಒಂದಷ್ಟು ರಿಲೇಷನ್ಸ್ ಎಲ್ಲ ಬಂದಿದ್ದರು. ಬಟ್ ನಾವು ಸ್ವಲ್ಪ ದೂರ ಆಗಿರೋದ್ರಿಂದ ಸ್ವಲ್ಪ ರೀಚ್ ಲೇಟ್ ಆಯಿತು. ಸೊ ಹೋಗ್ತಿದ್ದಂಗೆ ತಟ್ಟೆಗಳನ್ನ ಈಸ್ಕೊಂಡು ಈ ರೀತಿ ಎಲ್ಲ ಜೋಡಿಸ್ಕೊತಾ ಇದ್ವಿ. ನಮ್ಮ ಕಡೆ ಏನು ಅಂದರೆ ಇಪ್ಪತ್ತೊಂದು ತಟ್ಟೆಗಳನ್ನ ಮಾಡಿ ಈ ರೀತಿ ಸೊ ರಿಸೆಪ್ಷನ್ ಮಾಡ್ತೀವಲ್ಲ, ಅಂದರೆ ಎಂಗೇಜ್ಮೆಂಟ್ ಹಾಲ್ ಇದೆಯಲ್ಲ ಅಲ್ಲಿ ತೊಗೊಂಡೋಗಿಟ್ಟು ಶಾಸ್ತ್ರವನ್ನು ಶುರು ಮಾಡ್ತಾರೆ. ಅಂದರೆ ಮೊದಲು ತುಂಬ ಶಾಸ್ತ್ರ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ವಿ. ಬರ್ಲಿತ್ತ ಅದು ಅಕ್ಕ ತಂದಿರೋದೊಂದು ಶಶಾಕ ತರಿಸ್ಬಿಟ್ಟಿದ್ಲ, ಶಶಾಕ ತರಿಸ್ಬಿಟ್ಟಿದ್ಲಲ್ಲ. ಹ್ಮ್ ಹ್ಮ್ ಅದೇ ಚೆಲ್ಲಪುಳಿ ಐತದ ಬಿಡು ಒಂದ್ ಕಡೆ.
ಹಾಗೆ ಸಂಧ್ಯಾ ಅವ್ರ ಅತ್ಕೈ ಎಲ್ಲ ಮಾತಾಡ್ಕೊತಾ ಇದ್ರು. ಯೂಟ್ಯೂಬರ್ ಇರ್ತಾರೆ ಕಣಪ್ಪ, ಹೆಂಗಂದ್ರೆ ಹಂಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ನಾವು ನೀಟಾಗಿ ನಿಂತ್ಕೋಬೇಕು, ಯಾವಾಗ ತೆಗ್ದಿರ್ತಾರೆ ಯಾವ ಟೈಮಲ್ಲಿ ತೆಗ್ದಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಂತೆಲ್ಲ ಮಾತಾಡ್ಕೊಂಡು ನಗ್ತಾಯಿದ್ರು. ಸೊ ಹೀಗೆ ಎಲ್ಲರೂ ಮಾತಾಡಿಕೊಂಡು ಎಲ್ಲರೂ ತಟ್ಟೆ ಸಾಮಾನೆಲ್ಲ ತುಂಬ್ತಾಯಿದ್ವಿ. ಹಾಗೆ ಹುಡುಗಿಯ ನೇಮ್ ಬಂದು ಜಯಶ್ರೀ ಅಂತ ಹೇಳಿ, ಮನೇಲಿ ಕರೆಯೋದೆಲ್ಲ ಸಹನಾ ಅಂತ ಹೇಳಿ, ಸೊ ಸಹನಾ ಅಂತಲೇ ನಾನು ಮೆನ್ಷನ್ ಮಾಡಿರ್ತೀನಿ ಇಲ್ಲಿ. ಸಹನಾ ಅಂತೂ ತುಂಬಾ ಮುದ್ದಾಗಿ ಕಾಣ್ತಾಯಿದ್ಲು. ಹಾಗೆಯೇ ಮೇಕಓವರ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು, ಒಂಥರ ಸ್ಪೆಷಲಾಗಿ ಕಾಣ್ತಾ ಇದ್ಲು ಅಂತಲೇ ಹೇಳ್ಬೋದು. ಕೆಲವೊಂದು ಸರಿ ಮೇಕಓವರ್ ಮಾಡಿಸ್ಕೊಳ್ಳುವಾಗ ತುಂಬ ಡೌಟ್ ಇರುತ್ತೆ, ಹೆಂಗೆ ಮಾಡ್ತಾರೋ ಏನೋ, ಜಾಸ್ತಿ ಒಂಥರ ಬೂದಿ ಬೂದಿ ಥರ ಎಲ್ಲ ಮಾಡಿಬಿಡ್ತಾರೇನೋ ಅಂತ. ಬಟ್ ಇವರಂತೂ ತುಂಬ ಪರ್ಫೆಕ್ಟಾಗಿ ಮಾಡಿದರು, ತುಂಬಾ ಇಷ್ಟ ಆಯಿತು. ಹಾಗೆಯೇ ಇವಳು ವೇರ್ ಮಾಡಿದ್ದಂತಹ ಔಟ್ಫಿಟ್ ಬಂದು ಸ್ಯಾರಿ ಪರ್ಚೇಸ್ ಮಾಡಿ ಅದರಲ್ಲಿ ಲೆಹಂಗನ ಸ್ಟಿಚ್ ಮಾಡಿಸಿ, ಹಾಗೆಯೇ ದುಪ್ಪಟ್ಟ ಸಪ್ರೇಟ್ ತಗೊಂಡು, ಮತ್ತು ಬ್ಲೌಸ್ಗೂ ಕೂಡ ಅವಳು ಸಪ್ರೇಟಾಗಿ ಒಂದು ನೆಟ್ಟೆಡ್ ಬ್ಲೌಸ್ ಪೀಸ್ನ ತಗೊಂಡು ಸ್ಟಿಚ್ ಮಾಡಿಸಿದ್ದಂಥದ್ದು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಔಟ್ಲುಕ್ ಅಂತೂ. ನಾವು ಅನ್ಕೋತಾ ಇದ್ವಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿದೆ, ಹೆಂಗೆ ಕಾಣುತ್ತೋ ಏನೋ ಅಂತ ಒಂದು ಡೌಟ್ ಇತ್ತು. ಬಟ್ ತುಂಬಾ ಪರ್ಫೆಕ್ಟಾಗಿ ಕಾಣ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ಹಾಗೆಯೇ ಎಲ್ಲ ತಟ್ಟೆ ಜೋಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ತಂದ್ವಲ್ವ, ಆವಾಗ ಒಂದಷ್ಟು ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ಸೊ ನಮ್ಮ ಕಡೆ ಏನಂದರೆ, ಕೆಲವು ಕಡೆ ಏನಾಗುತ್ತೆ ಅಂದರೆ ತಟ್ಟೆಗಳನ್ನ ಇಟ್ಕೊಳ್ಳೋಕ್ಕೆ ಜನಗಳೇ ಸಿಗಲ್ಲ. ಬಟ್ ನಮ್ಮ ಕಡೆ ಆ ರೀತಿ ಅಲ್ಲ, ತಟ್ಟೆಗಳೇ ಉಳ್ಕೊಂಬಿಡುತ್ತೆ ಇಟ್ಕೊಳ್ಳೋಕ್ಕಿಲ್ದೇ. ಬಟ್ ನಮ್ಮ ಕಡೆ ಜನಗಳೇ ಉಳ್ಕೋತಾರೆ ತಟ್ಟೆಗಳಿಲ್ಲದೆ, ಆ ರೀತಿ ಆಗುತ್ತೆ ಎಷ್ಟು ತಟ್ಟೆ ತುಂಬಿದ್ರು. ಅಂದರೆ ನಮ್ಮ ಅಷ್ಟು ಜನ ಇದ್ದಾರೆ ಅಂತ ಹೇಳಕ್ಕೆ ಕೊಟ್ಟಿದ್ದೀನಷ್ಟೇ. ಸೊ ನಮ್ಮ ಒಂದು ಲೇಡೀಸ್ ಗ್ಯಾಂಗೇ ಇದೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಹಂಗೇನೆ ಒಂಥರ ಯಾವುದೇ ಒಂದು ಫಂಕ್ಷನ್ ಆಗಲಿ ಎಲ್ಲರೂ ಬೆರೆತು ಒಂಥರ ನಮ್ಮ ಮನೆ ಫಂಕ್ಷನ್ ಅಂತಲೇ ಓಡಾಡೋರು ತುಂಬ ಜನ ಇದ್ದಾರೆ. ಅದೊಂಥರ ತುಂಬಾ ಖುಷಿ ಇರುತ್ತೆ. ಯಾಕಂದರೆ ಒಂದು ಫಂಕ್ಷನ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಎಲ್ಲರೂ ತುಂಬ ಮುಖ್ಯ ಆಗುತ್ತೆ, ಎಲ್ಲರ ಒಂದು co-operation ಮುಖ್ಯ ಆಗುತ್ತೆ. ಸೊ ಅದಂತೂ ಕಡಿಮೆ ಇಲ್ಲ ನಮ್ಮ ಕಡೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿಯೇ ಎಲ್ಲ ಫಂಕ್ಷನ್ಗಳಲ್ಲೂ ಕಾರ್ಯಗಳಲ್ಲೂ ಓಡಾಡ್ಕೊಂಡು ಮಾಡೋರು ಇದ್ದಾರೆ. ಸೊ ಅದೊಂಥರ ಖುಷಿ.
ಹಾಗೆ ಅಕ್ಕ ಬಂದು ಅವಳು ತಂದಿರುವಂತಹ ಸ್ಯಾರಿ, ಬ್ಲೌಸ್ ಮತ್ತು ಬಳೆ ಇದೆಲ್ಲ ಕುಂಕುಮಕ್ಕೆ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಅವಳಿಗೆ ಕೊಟ್ಟಳು. ಅದಾದ ನಂತರ ಒಂದಷ್ಟು ಶಾಸ್ತ್ರಗಳಿತ್ತು. ಅಂದರೆ ಅದಕ್ಕಿಂತ ಮುಂಚೆನೇ ಅಂದರೆ ಹುಡುಗಿ, ಹುಡುಗಿ ಅಪ್ಪ ಅಮ್ಮ, ಹಾಗೆ ಹುಡುಗ, ಹುಡುಗನ ಅಪ್ಪ ಅಮ್ಮ ಎಲ್ಲರನ್ನೂ ಕೂರಿಸಿ ಒಂದಷ್ಟು ಶಾಸ್ತ್ರಗಳನ್ನು ಮಾಡಿಸಿದ್ರು. ಹಾಗೆ ಹುಡುಗ ಹುಡುಗಿದೆಲ್ಲ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ಹಾಗೆ ನಮ್ಮ ಸಾಗರ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದ. ಅವನ ಔಟ್ಫಿಟ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಮೊದಲು ತುಂಬ ಅಂತ ಶಾಸ್ತ್ರ ಎಲ್ಲ ಇತ್ತು. ಅಂದರೆ ಐದು ಜನ ಮುತ್ತೈದರೆಲ್ಲ ಬಂದು ಏನೆಲ್ಲ ಸಾಮಾನುಗಳನ್ನ ತಂದಿರ್ತೀವಿ, ಅವರು ಮಡಲನ್ನ ತುಂಬಬೇಕು ಹುಡುಗಿಗೆ, ಎಲ್ಲರೂ ಒಂದೊಂದು ಹಾಕಿ. ಸೊ ಅದಾದ ನಂತರ ಐದು ಜನ ಎಲ್ಲ ಮಾಡಾದ ನಂತರ ಮತ್ತೆ ವಾಪಸ್ ತಟ್ಟೆಗಳಿಗೆ ತೆಗೆದಾಕೋದು, ಈ ಥರ ಒಂದು ಶಾಸ್ತ್ರ ಇದೆ. ಸೊ ಅದೆಲ್ಲ ಮಾಡಿಸ್ತಾ ಇದ್ವಿ. ಹಾಗೆ ಈಗ ವೇರ್ ಮಾಡಿರುವಂತಹ ಸ್ಯಾರಿ ಬಂದು ಅಕ್ಕ ಕೊಟ್ಟಿದ್ದು, ಲ್ಯಾವೆಂಡರ್ ಕಲರ್ ಸ್ಯಾರಿನ ತರಿಸಿದ್ಲು. ಹಾಗೆ ಸಿಂಪಲ್ಲಾಗಿ ಒಂದು ವರ್ಕ್ನ ಮಾಡಿಸಿದ್ಲು, ಆರಿ ವರ್ಕ್ ಮಾಡಿಸಿದ್ಲು. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ಈ ಔಟ್ಫಿಟ್ ಕೂಡ. ಹಾಗೆಯೇ ಅದೇ ಹೇರ್ ಸ್ಟೈಲ್ನೇ ಕಂಟಿನ್ಯೂ ಮಾಡಿ ಮೇಕಪ್ ಸ್ವಲ್ಪ ಟಚಪ್ ಮಾಡಿದ್ರು ಅಷ್ಟೇ. ಅದು ಬಿಟ್ಕೊಂಡ್ರೆ ಅದೇ ಮೇಕಪ್ಪಲ್ಲೇ ಸ್ಯಾರಿ ಡ್ರೇಪ್ ಮಾತ್ರ ಮಾಡಿಸ್ಕೊಂಡಿದ್ಲು ಅಷ್ಟೇ. ಹಾಗೆ ಬ್ಯಾಕ್ ಡೆಕೋರೇಷನ್ ಬಂದು ಈ ರೀತಿಯಾಗಿತ್ತು. ವೈಟ್ ಫ್ಲವರ್ಸ್ ಮತ್ತು ಲೈಟ್ ಪಿಂಕ್ ಕಲರ್ಸಲ್ಲಿ ಈ ರೀತಿ ಡೆಕೋರೇಷನ್ ಮಾಡಿಸಿದ್ರು. ಅದೊಂಥರ ತುಂಬಾ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣ್ತಾ ಇತ್ತು.
ಹಾ ಅಮ್ಮ ಅದೇ ಕೊಡಿ. ಹಾ ಇಲ್ಲಿ ಇಲ್ಲಿ ಇಲ್ಲಿ. ಹಾ ಸ್ಮೈಲ್ ಅಮ್ಮ, ಸ್ಮೈಲ್ ಇಲ್ಲ. ಹಾ ಓಕೆ. ನಗರಕ್ಕ ಸ್ಮೈಲ್ ಮಾಡಕ.
ಸೊ ಫೈನಲಿ ಮಡಿಲು ತುಂಬ ಶಾಸ್ತ್ರ ಎಲ್ಲ ಮುಗಿದ ನಂತರ ಸೊ ಹುಡುಗ ಹುಡುಗಿನ ಕರೆಸಿ, ಹಾಗೆ ಹುಡುಗಿಯ ಅಪ್ಪ ಅಮ್ಮ ಮತ್ತು ಹುಡುಗ ಅಪ್ಪ ಅಮ್ಮನ್ನೆಲ್ಲ ಕರೆಸಿ ಈ ರೀತಿ ಹಾರ ಎಕ್ಸ್ಚೇಂಜ್ ಎಲ್ಲ ಮಾಡಿಸಿದ್ರು. ಅಂದರೆ ಈ ಪುರೋಹಿತರು ಈ ಪ್ರಕಾರ ಏನಂದರೆ, ಹುಡುಗ ಹುಡುಗಿಗೆ ಹಾರ ಎಕ್ಸ್ಚೇಂಜ್ ಇವಾಗಲೇ ಮಾಡಿಸಲ್ಲ, ಮದುವೆ ದಿವಸ ಅಂದರೆ ಚಪ್ಪರ ದಿವಸನೇ ಮಾಡಬೇಕು ಅನ್ನೋದು ಇವರ ಒಂದು ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಅವರು ಹುಡುಗಿಗೆ ಹುಡುಗನ ಅಪ್ಪ ಅಮ್ಮನ ಕೈಯಲ್ಲಿ, ಹಾಗೆಯೇ ಹುಡುಗನಿಗೆ ಹುಡುಗಿಯ ಅಪ್ಪ ಅಮ್ಮನ ಕೈಯಲ್ಲಿ ಹಾರನ ಹಾಕ್ಸಿದ್ರು. ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ, ಒಟ್ಟಲ್ಲಿ ಅವರ ಪ್ರಕಾರ ಈ ರೀತಿಯಾಗಿತ್ತು, ಅದಕ್ಕೆ ಅದೇ ರೀತಿ ಮಾಡಿಸಿದ್ರು. ಸೊ ಕೆಲವು ಕಡೆ ಎಲ್ಲ ಹುಡುಗ ಹುಡುಗಿ ಕೈಲೇ ಹಾರ ಎಕ್ಸ್ಚೇಂಜ್ ಮಾಡಿಸ್ಬಿಡ್ತಾರೆ, ಬಟ್ ಇವರು ಆ ರೀತಿ ಮಾಡಿದ್ರು. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸಾಧ್ಯವಾದರೆ ನೀವು.
ಇಲ್ಲೇ ಕ್ಯಾಮ್ರಾ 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 ನೋಡಿ. ಆ ಕಡೆ ಇನ್ನೊಂಚೂರು ಹಂಗೆ. ಅಲ್ಲಿ ಅವ್ರ ಸ್ಟೇಟ್ ಅವ್ರ ಸ್ಟೇಟ್. ಹಾ ಹಾ ಬನ್ನಿ ಸರ್. ಅಬ್ರ ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಬ್ರೋ ಇಲ್ಲ ನೋಡ್ಬೇಕು, ಕ್ಯಾಮ್ರಾ ನೋಡಿ. ಹಾಗೆ ರೀ, ಹಾಗೆ ರೀ. ಹಾ, face to face, face to face. Okay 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 sir. Chocolate ಕಾಣಿಸ್ತಿಲ್ಲ ಮೇಡಮ್, ನೀವು ಅವ್ರು ಕೊಟ್ಟಂಗಾಯ್ತು ಸರ್. ಬಿಡಿ, ನೀವು ಬಿಡಿ, ತಗೊಳ್ಳಿ. ಹಾ ಬಿಡಿ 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 ನೀವು ಸರ್ ಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹತ್ರ ಹತ್ರ ಹತ್ರ.
ಹಾಗೆ ಸಾಗರ್ ಕೈಯಲ್ಲೆಲ್ಲ ಹುಡುಗಿಗೆ ಪ್ರಪೋಸ್ ಎಲ್ಲ ಮಾಡಿಸಿ ಒಂದಷ್ಟು, ಹಾಗೆಯೇ ಸಚಿನ್ ಕೇಕ್ ಎಲ್ಲ ತಂದಿದ್ದೆ, ಅದೆಲ್ಲ ಕಟ್ ಮಾಡಿಸಿ ಒಂದಷ್ಟು ವೀಡಿಯೋ ಫೋಟೋ ಶೂಟ್ಸ್ ಎಲ್ಲ ಇತ್ತು. ತುಂಬ ಚೆನ್ನಾಗಿ. ಹಾಗೆ ನನ್ನ ಮಕ್ಕಳು, ನಮ್ಮ ಅಕ್ಕನ ಮಗ, ನನ್ನ ತಂಗಿ ಮಗ ಎಲ್ಲರೂ ಸೇರಿಕೊಂಡು ಅವನ್ನ ಟೀಸ್ ಮಾಡ್ತಾಯಿದ್ರು ಎಲ್ಲರೂ ಸೇರಿಕೊಂಡು. ಹಾಗೆ ಸೈಡಲ್ಲೇ ನಮ್ಮೊಂದು ಫೈವ್ ಮೆಂಬರ್ಸ್, ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ ತಂಗಿರೆಲ್ಲ ಒಂದಷ್ಟು ಫೋಟೋಸ್ ತಗೊಂಡ್ವಿ. ಹಾಗೆಯೇ ಇದು ಬಂದು ನಮ್ಮ ಅಕ್ಕನ ಮಕ್ಕಳು ಇಬ್ಬರು, ಚಿಕ್ಕ ಅಕ್ಕನ ಮಗಳು ಮತ್ತು ದೊಡ್ಡ ಅಕ್ಕನ ಮಗಳು, ಅವರು ಒಂದಷ್ಟು ಕೇಕೆಲ್ಲ ತಿನ್ನಿಸ್ಕೊಂಡೆಲ್ಲ ಫೋಟೋ ತಗೋತಾ ಇದ್ರು.
ಇರುಮ ಇರುಮ. ಹಾ, ನೀವು ತಿನ್ಸಿ ಅತ್ತೆ ಒಂದು.
ಕುಂಕುಮ ಕೊಡೋರ್ನ ತಗ್ನಿಲ್ಲ. ಸರಿ. ಹಾಗೆ ನಮ್ಮ ಚಿಕ್ಕಕ್ಕನ ಮಗಳು ಸಿಂಧು ಅಂತ ಹೇಳಿ ಅವಳು ಕುಂಕುಮ ಕೊಡ್ತಾಯಿದ್ಲು ಎಲ್ಲರಿಗೂ. ಅವಳದು ಮಿಸ್ ಆಗಿತ್ತು, ಸೊ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಎಲ್ಲರೂ ಜೋಡಿಸಿ ಜೋಡಿಸಿ ಎಲ್ಲ ಕೊಡ್ತಾ ಇದ್ದಿದ್ದು, ಓಡಾಡ್ತಿದ್ದಿದ್ದು. ಬಟ್ ಅದೊಂದು ವೀಡಿಯೋ ಮಿಸ್ ಆಯಿತು ನನಗೆ, ಅದೊಂಥರ ಬೇಜಾರಾಯಿತು. ಮಾತಾಡಬೇಕು ಮಾತಾಡಬೇಕು ಕ್ಯಾಶುವಲ್ ಆಗಿ, ಕ್ಯಾಶುವಲ್ ಆಗಿ. ಹಾಗೆ ಇವ್ರು ಬಂದು ಶಶಿ ಅಕ್ಕ ಅಂತ ಹೇಳಿ ಅವರು ನಮ್ಮನ್ನು ವೀಡಿಯೋ ಮಾಡಲ್ವಾ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಅವ್ರದ್ದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಇವ್ರು ಇರೋ ಕಡೆ ಅಂತೂ ನಗುಗೆ ಬರನೇ ಇಲ್ಲ, ಆ ರೀತಿ ನಗಿಸ್ತಾ ಇರ್ತಾರೆ. ಎಲ್ಲರನ್ನೂ ಒಂಥರ ಫ್ರೀಯಾಗಿ ಮಾತಾಡಿಸ್ಕೊಂಡು ನಗಾಡಿಸ್ಕೊಂಡಿರ್ತಾರೆ, ಅದೊಂಥರ ಖುಷಿ ನಮಗೆ.
ಸರಿ, ಬರ್ತೀವಿ.
ಹಾಗೆ ಇವತ್ತು ಕ್ರಿಶ ವೇರ್ ಮಾಡಿದಂತಹ ಡ್ರೆಸ್ಗೂ ನನ್ನ ಬ್ಲೌಸ್ಗೂ ಮ್ಯಾಚ್ ಆಗ್ತಾಯಿತ್ತು, ಅದಕ್ಕೆ ಅವಳನ್ನ ಎತ್ಕೊಂಡು ಒಂದು ಫೋಟೋ ತೊಗೊಂಡಿದ್ದೆ. ಹಾಗೆ ಇವನು ಬಂದು ನಮ್ಮ ಅಕ್ಕನ ಮೊಮ್ಮಗ, ತುಂಬ ಮುದ್ದಾಗಿ ಕಾಣ್ತಾ ಇದ್ದ. ಹಾಗೆ ಅವನಂತೂ ಎಲ್ಲ ಹೊಸ ಹೊಸದಾಗಿ ಆಟಗಳೆಲ್ಲ ಕಲ್ತ್ಬಿಟ್ಟಿದ್ದಾನೆ, ಸೊ ಅದೆಲ್ಲ ತೋರಿಸ್ತಾ ಇದ್ದ. ಏನು ಕೇಳಿದ್ರೂ ಎಲ್ಲ ಆನ್ಸರ್ ಮಾಡ್ತಾ ಇದ್ನಲ್ವ, ಅದೆಲ್ಲ ನೋಡ್ಕೊಂಡು ನಗ್ತಾ ಇದ್ವಿ. ಈಗಿನ ಮಕ್ಕಳಂತೂ ಕಂಪ್ಯೂಟರ್ ಮೈಂಡ್ ಅಂತಲೇ ಹೇಳ್ಬೋದು, ಬೇಗ ಬೇಗನೆ ಆಟಗಳೆಲ್ಲ ಕಲ್ತ್ಬಿಡ್ತವೆ, ಅದೊಂಥರ ಖುಷಿ ನಮಗೆ ನೋಡಲಿಕ್ಕೆ. ಹಾಗೆ ಎಲ್ಲರೂ ಊಟದ ಹಾಲ್ಗೆ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಸಿಂಪಲಾಗಿ ಒಂದಷ್ಟು ವೀಡಿಯೋ ಮಾಡ್ಕೊಂಡಿದ್ನಲ್ವ, ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಗೆ ಎಲ್ಲರೂ ಬಂದು ಅವರವರ ಫ್ಯಾಮಿಲಿ ಜೊತೆ ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ರು. ಹಾಗೆ ಇದು ಬಂದು ನಮ್ಮ ಅಮ್ಮನ ಫ್ಯಾಮಿಲಿ, ಅಪ್ಪ ಅಮ್ಮ ಮತ್ತು ಅಣ್ಣ ಅತ್ತಿಗೆ ಮತ್ತು ಮಕ್ಕಳು. ಸುಮಾರು ಜನ ಎಲ್ಲರೂ ಬಂದು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡ್ರು. ಬಟ್ ನಿಜ ನನಗೆ ಟೈಮ್ ಆಗಿಲ್ಲ ಯಾವುದೇ ಒಂದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ. ಎಷ್ಟಾಗುತ್ತೋ ಅಷ್ಟನ್ನೇ ಮಾತ್ರನೇ ಕ್ಯಾಪ್ಚರ್ ಮಾಡಿದ್ದೀನಿ. ಅಟ್ ಲಾಸ್ಟ್ ಆರತಿ ಮಾಡ್ತಾಯಿದ್ದೀವಿ ನಾನು ಮತ್ತು ಶೀಲಾ ಇಬ್ಬರು ಕೂಡ. ಅಟ್ ಲಾಸ್ಟ್ ಎಲ್ಲರೂ ಕೂಡ ಫೋಟೋಸ್ ತೆಗೆಸ್ಕೊಂಡ್ವಿ. ಹಾಗೆಯೇ ಇದೊಂದು ಕಸಿನ್ ಗ್ಯಾಂಗ್ ಅಂತಲೇ ಹೇಳ್ಬೋದು. ಕಸಿನ್ಸ್ ಕೂಡ ಹೌದು, ಹಾಗೆ ಫ್ರೆಂಡ್ಸ್ ಕೂಡ ಹೌದು, ಆ ಥರ. ಸೊ ಎಲ್ಲರೂ ತುಂಬ ಕ್ಲೋಸ್ ಆಗಿರ್ತಾರೆ. ಸೊ ಅವ್ರದ್ದೆಲ್ಲ ಒಂದಷ್ಟು ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡ್ರು. ಹಾಗೆಯೇ ಫೈನಲಾಗಿ ನಮ್ಮ ಒಂದು ಫಂಕ್ಷನ್ನ ಲಾಸ್ಟ್ ಸೆಷನ್ ಇತ್ತು, ಸೊ ಗ್ರೂಪ್ ಫೋಟೋ. ಸೊ ಇದೊಂಥರ ಚೆನ್ನಾಗಿತ್ತು, ಎಲ್ಲರನ್ನೂ ಹಿಡಿದು ಈ ರೀತಿ ಫೋಟೋಸ್ ಎಲ್ಲ ತಗೊಂಡ್ವಿ.
ಬಾಯ್ ಬಾಯ್ ಸಾನು.
ಫೈನಲಿ ಬಸ್ಸಲ್ಲಿ ಬಂದಿರೋಂಥವರೆಲ್ಲ ಹೊರಟರು. ನಾವು ಕಾರಲ್ಲಲ್ವಾ, ಜಸ್ಟ್ ಇನ್ನೊಂದಷ್ಟು ಕೆಲಸ ಇತ್ತು, ಅಂದರೆ ಪ್ಯಾಕಿಂಗ್ ಎಲ್ಲ ಇತ್ತು, ಅದೆಲ್ಲ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ನಿಧಾನಕ್ಕೆ ಇದ್ವಿ. ಹಾಗೆ ನಮ್ಮ ಅತ್ತಿಗೆ ಮಗ ಇವನು, ಅವರು ಕೂಡ ಎಲ್ಲರೂ ಹೊರಡ್ತಾಯಿದ್ರು.
ಬರ್ತೀರಾ? ಚಂದನನ್ ಬಿಟ್ಬಿಟ್ಟು ಎಲ್ಗೋಯ್ತೀಯ? ಚಂದನನ್ ಬಿಟ್ಬಿಟ್ಟು ಎಲ್ಗೋಯ್ತೀಯ?
ಹಾಗೆ ಫೈನಲಿ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಅಂದರೆ ಎಕ್ಸ್ಪೆಕ್ಟೆಡ್ಗಿಂತ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ಹುಡುಗ ಹುಡುಗಿ ಇಬ್ಬರನ್ನೂ ಒಂದಷ್ಟು ಗ್ರೀನರಿ ಪ್ಲೇಸಸ್ ಇರೋ ಕಡೆ ಕರ್ಕೊಂಡೋಗಿ ಒಂದಷ್ಟು ಫೋಟೋಶೂಟ್ಸ್ ಎಲ್ಲ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಸೊ ಅದು ಕೂಡ ಕಂಟಿನ್ಯೂ ಆಗುತ್ತೆ ನನ್ನ ಲಾಗಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ಅಕ್ಕನ ಮನೇಲೂ ಕೂಡ ನೆಕ್ಸ್ಟ್ ಡೇ ಹೇಗೆಲ್ಲ ಆಯಿತು ಏನು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ವೀಡಿಯೋಗೋಸ್ಕರ ವಾ ವೆಯ್ಟ್ ಮಾಡ್ತಾಯಿರಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog. ಹಾಗೆ ನಾನು ಇವತ್ತು ವೇರ್ ಮಾಡಿದಂತಹ ಸ್ಯಾರಿ ನಿಮಗೆ ಏನು ಅನ್ನಿಸ್ತು, ಹೇಗೆ ಕಾಣ್ತಾ ಇದೆ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ಇಷ್ಟಕ್ಕೆ ಲಾಗ್ ಮುಗ್ದಿಲ್ಲ, ಇನ್ನೂ ಸ್ವಲ್ಪ ಇದೆ. ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. See you in the next vlog. Thank you for watching. Bye. Take care.